ಗೌರವ ಸನ್ಮಾನ ರಬಕವಿಯ ಗುರುದೇವ ಬ್ರಹ್ಮಾನಂದಾಶ್ರಮದ ಪೂಜ್ಯ ಮಣಿಪುರ ಗುರುಸಿದ್ಧ ಮಹಾಸ್ವಾಮಿಗಳು ಸನ್ಮಾನ ಆಸನವನ್ನ ಅಲಂಕರಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ. ಅವರೊಂದಿಗೆ ಅಗಡಿ ಗುತ್ತಲದ ಶ್ರೀ ಪ್ರಭುಸ್ವಾಮಿ ಮಠದ ಪರಮ ಪೂಜ್ಯ ಮಣಿಪುರ ಗುರುಸಿದ್ಧ ಮಹಾಸ್ವಾಮಿಗಳು ಸನ್ಮಾನಾಸನವನ್ನ ಅಲಂಕರಿಸಬೇಕಾಗಿ ವಿನಂತಿ. ವೇದಿಕೆಯಂತ ಪೂಜ್ಯರು ಹಾಗೆ ನಮ್ಮೆಲ್ಲರ ನೆಚ್ಚಿನ ಶಾಸಕರಂತ ಸನ್ಮಾನ್ಯ ಶ್ರೀ ಸಿ ಸಿ ಪಾಟೀಲ್ ಸಾಹೇಬರು, ಉಳಿದಂತ ಎಲ್ಲ ಅತಿಥಿ ಮಹೋದಯರು ಇಂದು ಈರ್ವ ಪೂಜ್ಯರಿಗೆ ಗೌರವ ಸನ್ಮಾನ, ಆ ಸನ್ಮಾನದ ಪರಿಚಯವನ್ನ ಶ್ರೀ ಬೆನಕಪ್ಪ ಸರ್ ನಡೆಸಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಶರಣ ಬಂಧುಗಳೇ, ಪೂಜ್ಯ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳು ಗುರುದೇವ ಬ್ರಹ್ಮಾನಂದ ಆಶ್ರಮ ರಬಕವಿ ಅವರು ನಮ್ಮ ದಿನಮಾನದ ಆದರ್ಶ ಯುವಯತಿಗಳು. ಕರ್ನಾಟಕ ವಿಶ್ವವಿದ್ಯಾಲಯದಿಂದ ತತ್ವಶಾಸ್ತ್ರ ವಿಷಯದಲ್ಲಿ ಎಂ ಎ ಪದವಿ ಪಡೆದಿರುವ ಶ್ರೀಗಳು ಯೋಗಶಾಸ್ತ್ರದಲ್ಲಿಯೂ ಬಲ್ಲಿದರಾಗಿದ್ದಾರೆ. ಶರಣ ಸಾಹಿತ್ಯದ ಆಳವಾದ ಅಧ್ಯಯನ ಮಾಡಿರುವ ಶ್ರೀಗಳು ಹಲವಾರು ಧಾರ್ಮಿಕ ಗ್ರಂಥಗಳನ್ನು ರಚಿಸಿದ್ದಾರೆ. ಖ್ಯಾತ ಪುರಾಣ ಪ್ರವಚನ ಪಟುಗಳಾಗಿರುವ ಪೂಜ್ಯರು ಬಸವಾದಿ ಶರಣರ ವಚನಗಳನ್ನು, ತತ್ವ ಪದಗಳನ್ನು ಸುಶ್ರಾವ್ಯವಾಗಿ ಮತ್ತು ರಾಗಬದ್ಧವಾಗಿ ಹಾಡುವಲ್ಲಿ ವಿಶೇಷ ಪರಿಣಿತಿ ಹೊಂದಿದ್ದಾರೆ. ರಬಕವಿಯ ಬ್ರಹ್ಮಾನಂದ ಆಶ್ರಮ ಹಾಗೂ ಇನ್ನಿತರ ಶಾಖೆಗಳನ್ನು ಜೀರ್ಣೋದ್ಧಾರಗೊಳಿಸಿದ್ದಾರೆ. ಪೂಜ್ಯರ ದ್ವಾದಶ ಪೀಠಾರೋಹಣದ ಸಂದರ್ಭದಲ್ಲಿ ಇವರಿಗೆ ಭಕ್ತಿಪೂರ್ವಕ ಸನ್ಮಾನಿಸಲು ನಮ್ಮ ಶ್ರೀಮಠವು ಸಂತೋಷ ಪಡ್ತಾ ಇದೆ. ಎರಡನೇದಾಗಿ ಪೂಜ್ಯ ಶ್ರೀ ಗುರುಸಿದ್ಧ ಸ್ವಾಮಿಗಳು ಪ್ರಭು ಸ್ವಾಮಿ ಮಠ, ಇವರು ಅಗಡಿ ಹಾಗೂ ಗುತ್ತಲದ ಪೂಜ್ಯರು. ಗ್ರಾಮೀಣ ಪ್ರದೇಶದಲ್ಲಿ ಸಾಮಾಜಿಕ ಹಾಗೂ ಧಾರ್ಮಿಕ ದೇವಾ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇವರು ಶ್ರೀಮಠದ ಅಧಿಕಾರ ವಹಿಸಿಕೊಂಡ ನಂತರ ಶ್ರೀಮಠವನ್ನು ಸರ್ವಾಂಗ ಸುಂದರವಾಗಿ ಅಭಿವೃದ್ಧಿಗೊಳಿಸಿದ್ದಾರೆ. ಶ್ರೀಮಠದ ಜಾತ್ರೆಯನ್ನು ನೆಪ ಮಾಡಿಕೊಂಡು ಪುರಾಣ ಪ್ರವಚನ ಹಾಗೂ ಶಿವಾನುಭವದ ಮೂಲಕ ಜನಜಾಗೃತಿಯನ್ನು ಮಾಡುತ್ತಿದ್ದಾರೆ. ಶ್ರೀಗಳು ಜನರಿಗೆ, ವಿಶೇಷವಾಗಿ ಮಕ್ಕಳಿಗೆ ಸಂಸ್ಕಾರ ನೀಡುವ ಮೂಲಕ ಅವರನ್ನು ಸುಸಂಸ್ಕೃತ ನಾಗರಿಕರನ್ನಾಗಿ ಪರಿವರ್ತಿಸುವ ಮಹತ್ ಕಾರ್ಯವನ್ನು ಮಾಡುತ್ತಿದ್ದಾರೆ. ಜನರಲ್ಲಿ ಭಕ್ತಿ ಭಾವ ಮೂಡಿಸುತ್ತಾ ಧಾರ್ಮಿಕ ಜಾಗೃತಿ ಮಾಡುತ್ತಿರುವ ಪೂಜ್ಯ ಗುರುಗಳನ್ನು ಸನ್ಮಾನಿಸಲು ನಮ್ಮ ಶ್ರೀಮಠ ಬಹಳಷ್ಟು ಸಂತೋಷ ಪಡ್ತಾ ಇದೆ. ಈರ್ವರು ಶ್ರೀಗಳವರಿಗೆ ಇದೀಗ ಪೂಜ್ಯರಿಂದ, ಅತಿಥಿ ಮಹೋದಯರಿಂದ ಗೌರವದ ಸನ್ಮಾನ ಇಬ್ಬರು ಪೂಜ್ಯರಿಗೆ ನಡೀತಾ ಇದೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಮಂಗಲೋತ್ಸವ ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನ ಸ್ವೀಕರಿಸಿದಂತ ರಬಕವಿಯ ಶ್ರೀ ಗುರುದೇವ ಬ್ರಹ್ಮಾನಂದಾಶ್ರಮದ ಗುರುಸಿದ್ಧ ಮಹಾಸ್ವಾಮಿಗಳಿಂದ ಈಗ ಆಶೀರ್ವಚನ.
ಎಲ್ಲ ದೈವಕ್ಕೆ ನಿಮ್ಮ ಮೆಲ್ಲಡಿಯೇ ಘನವೆಂದು ಸೊಲ್ಲಿಗೊಮ್ಮೊಮ್ಮೆ ನುತಿಪೆನಾಂ ಗುರುರಾಯ ಸಲ್ಲೀಲೆಯಿಂದ ಕೃಪೆಯಾಗು. ಸದಾಕಾಲ ಸ್ಮರಣೀಯರಾದ ಬಸವ ಅಲ್ಲಮಾದಿ ಶಿವಶರಣರನ್ನು, ಪ್ರಪಂಚದ ಎಲ್ಲ ಮಹಾತ್ಮರನ್ನು, ಪೂಜನೀಯ ಗುರುದೇವರನ್ನು ಹೃದಯಾರೆ ಸ್ಮರಣೆ ಮಾಡಿಕೊಂಡು ಜಗದ್ಗುರು ತೋಂಟದಾರ್ಯ ಜಾತ್ರಾ ಮಹೋತ್ಸವದ ಮಂಗಲೋತ್ಸವದ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿರುವಂಥ ಪೂಜನೀಯ ಜಗದ್ಗುರು ಮಹಾಸನ್ನಿಧಿಯವರ ಅಡಿದಾವರಗಳಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ಅಲಂಕರಿಸಿರುವಂಥ ಮುರುಘಾ ಮಠದ ಪೂಜ್ಯಪಾದರಲ್ಲಿ, ರುದ್ರಾಕ್ಷಿ ಮಠದ ಪೂಜ್ಯಪಾದರಲ್ಲಿ, ರುದ್ನೂರಿನ ಪೂಜ್ಯರಲ್ಲಿ, ಗುತ್ತಲದ ಪೂಜ್ಯರಲ್ಲಿ, ಇನ್ನುಳಿದ ಎಲ್ಲ ಪೂಜ್ಯರಲ್ಲಿ ಶರಣುಗಳನ್ನು ಸಲ್ಲಿಸಿ, ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಗಣ್ಯ ಮಹನೀಯರೇ, ನೆರೆದಿರುವಂಥ ಎಲ್ಲ ತಾಯಂದಿರೇ, ಶರಣರೇ, ತಮ್ಮೆಲ್ಲರಿಗೂ ಶರಣಾರ್ಥಿಗಳು. ಬಹಳ ವಿಶೇಷವಾಗಿರುವ ಅಪರೂಪವಾಗಿರುವ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ನನಗಂತೂ ಭಾವ ತುಂಬಿ ಬರ್ತಾ ಇದೆ. ಕಾರಣ ಅಂತಂದರೆ ಇದು ಈ ಭೂಮಿ, ಈ ಶ್ರೀಮಠ ನನಗೆ ಅನ್ನವನ್ನು, ಅರಿವೆಯನ್ನು, ಆಶ್ರಯವನ್ನು, ಅರಿವನ್ನು ನೀಡಿ ಬೆಳೆಸಿದಂತಹದ್ದು. ಇಂಥ ಶ್ರೀಮಠದ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಅಂತಂದರೆ ಭಾವ ತುಂಬಿ ಬರುವಂತಹದ್ದು. ಹೇಗೆ ಮಗಳು ತನ್ನ ತವರ ಮನೆಗೆ ಬಂದಾಗ ಯಾವ ಭಾವನೆಯನ್ನು ಅನುಭವಿಸ್ತಾಳೋ ಆ ಭಾವ ಈ ಒಂದು ಸಂದರ್ಭದಲ್ಲಿ ನನಗೂ ಕೂಡ ಆಗ್ತಾ ಇರುವಂತಹದ್ದು. ಇಲ್ಲಿ ಎಳೆಯನಾಗಿದ್ದಾಗಿನಿಂದ, ಏನೂ ತಿಳಿಯದಾಗಿದ್ದಾಗಿನಿಂದ ಬೆಳೀತಾ ಬರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿಯ ಪೂಜ್ಯರ ದರ್ಶನ, ಆಶೀರ್ವಾದ, ಮಾರ್ಗದರ್ಶನ ಇರಬಹುದು, ಶ್ರೀಮಠದಲ್ಲಿ ನಡೀತಕ್ಕಂಥ ಶಿವಾನುಭವ ಪ್ರವಚನ ಇತ್ಯಾದಿ ಕಮ್ಮಟ ಕಾರ್ಯಾಗಾರಗಳಿರಬಹುದು. ಇವೆಲ್ಲವುಗಳು ನನ್ನ ಮೇಲೆ ವಿಶೇಷವಾದ ಪರಿಣಾಮವನ್ನು ಉಂಟು ಮಾಡಿ ಆಧ್ಯಾತ್ಮ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂತ ಪ್ರೇರಣೆಯನ್ನು ನೀಡಿದಂಥವುಗಳು. ಆ ಹಿನ್ನೆಲೆಯಲ್ಲಿ ಸಾಧನೆ ಮಾಡಬೇಕು ಅನ್ನುವಂಥ ಇಚ್ಛೆಯಿಂದ ಬೆಳೆಯುವಾಗಲೆಲ್ಲ ಪೂಜ್ಯರ ದರ್ಶನವನ್ನು, ಮಾರ್ಗದರ್ಶನವನ್ನು ಪಡ್ಕೊಳ್ಬೇಕು ಅನ್ನುವಂಥ ಇಚ್ಛೆ ಇದ್ದರೂ ಕೂಡ ಒಂದು ಅಂಜಿಕೆ, ಒಂದು ಹಿಂಜರಿಕೆ ಸದಾವಕಾಲ ಇರ್ತಕ್ಕಂಥದ್ದು. ಪೂಜ್ಯರ ಬಗ್ಗೆ ಈಗಲೂ ಕೂಡ ನೆನೆಸ್ಕೊಳ್ಳುವಾಗಲೆಲ್ಲ ಭಯ ಭಕ್ತಿ ಬರುವಂತಹದ್ದು. ಮನಬಿಚ್ಚಿ ಮಾತನಾಡಬೇಕು, ಅವರ ಮುಂದೆ ಅನೇಕ ಆಧ್ಯಾತ್ಮಿಕ ವಿಚಾರಗಳನ್ನು ತಿಳ್ಕೊಂಡು ಸಾಧನೆ ಮಾಡಲಿಕ್ಕೆ ನಿಂತ್ಕೊಳ್ಬೇಕು ಅಂದಾಗಲೆಲ್ಲ ಒಂದು ಭಯಭಕ್ತಿ ಭಾವ ತುಂಬಿ ಬರ್ತಾ ಇರುವಂತಹ ಸಂದರ್ಭ. ಆದರೂ ಕೂಡ ಪೂಜ್ಯರು ಭೇಟಿಯಾದಾಗಲೆಲ್ಲ ಒಂದೊಂದು ಮಾತುಗಳನ್ನು ಹೇಳಿ ಆಶೀರ್ವಾದ ಮಾಡ್ತಾ ಇದ್ದದ್ದು, ಆಶೀರ್ವಾದ ರೂಪದಲ್ಲಿ ಪುಸ್ತಕವನ್ನು ಕೊಡ್ತಾ ಇದ್ದದ್ದನ್ನು ನಾನು ಮರೆಯದೆ ಎತ್ತಿಟ್ಟುಕೊಂಡು ಅದನ್ನು ಅಧ್ಯಯನ ಮಾಡ್ತಾ ಬರ್ತಾ ಇದ್ದದ್ದು. ಆ ನಂತರದ ದಿನಮಾನಗಳಲ್ಲಿ ಅವರು ಮತ್ತೆ ಕರೆಸಿ ಮಾತನಾಡಿ ಮಾರ್ಗದರ್ಶನ ಮಾಡಿರ್ತಕ್ಕಂಥದ್ದನ್ನು ನಾನು ಮರೆಯಲಾರದೆ ಅದನ್ನು ನೆನಪಿಟ್ಟುಕೊಂಡು ಬಾಳ್ತಾ ಇದ್ದೀನಿ. ಪೂಜ್ಯರ ಆ ಒಂದು ಆಶೀರ್ವಾದವೇ ಇಲ್ಲಿಯವರೆಗೂ ನನ್ನನ್ನು ಮುಂದುವರಿಸ್ಕೊಂಡು ಬಂದಿದೆ, ಒಂದು ಶಕ್ತಿಯಾಗಿ ನನ್ನ ಬೆನ್ನಿಗೆ ನಿಂತ್ಕೊಂಡಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಂಡು, ಈ ಜಾತ್ರಾ ಮಹೋತ್ಸವದ ಸಂದರ್ಭ ಅಂತ ಕೇಳಿದ್ರೆ ಇದು ತೇರು ನೆಳೆಯುವ ಜಾತ್ರೆ, ಪಲ್ಲಕ್ಕಿ ಉತ್ಸವದ ಜಾತ್ರೆ, ಜ್ಞಾನ ದಾಸೋಹದ ಜಾತ್ರೆ, ಅನ್ನ ಪ್ರಸಾದದ ಜಾತ್ರೆ, ಭೇದ ಭಾವ ಮರೆತು ಮಾನವರೆಲ್ಲ ಸೇರುವ ಖುಷಿ ಖುಷಿಯ ಜಾತ್ರೆ, ನೆಲ ಜಲ ದನಕರ ಜಾನುವಾರುಗಳ ಕೃಷಿ ಜಾತ್ರೆ, ವಚನ ವ್ಯಾಖ್ಯಾನ ಗದ್ಯ ಪದ್ಯಗಳ ಕುರಿತ ಪುಸ್ತಕದ ಜಾತ್ರೆ, ನಾನಾ ವಿಧ ಫಲಪುಷ್ಪಗಳ ಪ್ರದರ್ಶನದ ಜಾತ್ರೆ, ಪುಟಾಣಿ ಬಟಾಣಿ ಕಡಲೆ ಬೆಲ್ಲ ಪರೀಕ್ಷೆಗಳ ಜಾತ್ರೆ, ಭಜನೆ ಡೊಳ್ಳು ಕರಡಿ ಮಜಲು ನಂದಿಕೋಲುಗಳ ಸಂಭ್ರಮದ ಜಾತ್ರೆ, ಸುಗಮ ಸಂಗೀತ ಶಾಸ್ತ್ರೀಯ ವಚನ ದಾಸ ಕೈವಲ್ಯ ಪದಗಳ ಸಂಗೀತ ಜಾತ್ರೆ, ಚಿಂತನ ಭಾಷಣ ಉಪನ್ಯಾಸ ಉಪದೇಶಗಳ ಜಾತ್ರೆ, ಸಂತಸದಿ ಸೇರುವ ಸಂಭ್ರಮದ ಜಾತ್ರೆ, ಸಕುಶಲದ ಬದುಕಿಗೆ ಸಂಕಲ್ಪ ತೊಡುವ ಜಾತ್ರೆ ಅನ್ನುವಂಥದ್ದನ್ನು ನಾವು ನೀವೆಲ್ಲರೂ ಕೂಡ ನೋಡ್ತಾ ಬರ್ತಾ ಇದ್ದೀವಿ. ಇಂಥ ಜಾತ್ರಾ ಮಹೋತ್ಸವ ವರ್ಷ ವರ್ಷಕ್ಕೂ ಕೂಡ ಎಂಥ ಬದಲಾವಣೆಯನ್ನ ತರ್ತಾ ಇದೆ ಮತ್ತು ಎಲ್ಲರ ಮೇಲೆ ಎಂಥ ಪರಿಣಾಮವನ್ನು ಬೀರ್ತಾ ಇದೆ ಅನ್ನುವಂಥದ್ದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಈ ವರ್ಷದ ಜಾತ್ರೆಯಲ್ಲಂತೂ ವಿಶೇಷ ಅನ್ನುವ ಹಾಗೆ ಪೂಜ್ಯ ಮಹಾಸನ್ನಿಧಿಯವರೇ ಅನೇಕ ಬಡಾವಣೆಗಳಿಗೆ ತೆರಳಿ ಅಲ್ಲಲ್ಲಿ ಜಾಗೃತಿಯನ್ನುಂಟು ಮಾಡಿರುವಂತಹದ್ದು, ಭೇದ ಭಾವವನ್ನು ಮರೆಸಿ ಎಲ್ಲರೊಂದೇ ಅನ್ನುವ ಭಾವವನ್ನು ಬೆಳೆಸಿ ಎಲ್ಲರಲ್ಲಿ ವಚನದ ಶರಣರ ವಿಚಾರಗಳನ್ನೆಲ್ಲ ತುಂಬುವಂತಹ ವಿಶೇಷ ಕಾರ್ಯ ನಡೆದು ಬಂದಿರುವಂತಹದ್ದು. ಅದರ ಜೊತೆ ಜೊತೆಗೆ ಇನ್ನಷ್ಟು ಮತ್ತಷ್ಟು ಸಮಾಜದ ಅಭ್ಯುದಯಕ್ಕಾಗಿ ಮಾಡಬೇಕಾಗಿರುವ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಬಂದಿರುವಂತಹದ್ದು, ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಕೂಡ ಮುಂದು ಮಾಡಿಕೊಂಡು ಮಾಡ್ತಕ್ಕಂಥ ಎಲ್ಲ ಕಾರ್ಯಗಳನ್ನು ನಾವೆಲ್ಲ ನೆನೀತಾ ಮತ್ತು ಅಂಥ ವಿಚಾರಗಳನ್ನು ನಾವುಗಳು ಕೂಡ ಮೈಗೂಡಿಸಿಕೊಂಡು ಬೆಳೆಯುವಂಥ ಒಂದು ವಿಚಾರಕ್ಕೆ ತಂದು ನಿಲ್ಲಿಸುವಂಥ ಜಾತ್ರೆ ಇದಾಗಿದೆ ಅನ್ನುವಂಥದ್ದನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಅಂಥ ಜಾತ್ರೆಯ ಮೂಲಕವಾಗಿ ನಾವೆಲ್ಲರೂ ಕೂಡ ಒಂದು ವಿಚಾರವನ್ನ ತಿಳ್ಕೊಳ್ಳೋಣ. ಏನಪ್ಪಾ ಅಂತ ಕೇಳಿದ್ರೆ, ಜೀವನದ ಯಾತ್ರೆಯೇ ಸಂತೋಷದ ಜಾತ್ರೆಯಾಗಲಿ, ದೇಹವೇ ತೇರಾಗಲಿ, ಆತ್ಮವೇ ದೇವರಾಗಲಿ, ಮನ ಪೂಜಾರಿಯಾಗಲಿ, ಅರಿವು ಆಚಾರ ಅನುಭವ ಆನಂದಗಳೇ ಗಾಲಿಗಳಾಗಲಿ, ಸತ್ಯ ಧರ್ಮವೆಂಬೆರಡು ಜೋಡಿ ಹಗ್ಗಗಳ ಕಟ್ಟಿ ನೆರೆಯವರು ನಮ್ಮವರು ಒಂದೊಂದು ಸಂಸ್ಕಾರದ ಕೈ ಹಚ್ಚಿ ಜಯ ಜಯವೆಂದೆಳೆಯುತ್ತ ವಿಜಯದ ಕಟ್ಟೆಯ ಮುಟ್ಟಲಿ, ಜೀವಯಾತ್ರೆ ಸಂಭ್ರಮದ ಜಾತ್ರೆಯಾಗಲಿ ಅನ್ನುವಂತಹ ಭಾವನೆಯನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಪೂಜ್ಯ ಗುರುಗಳ ಮುಂದೆ ಮಾತನಾಡುವುದಕ್ಕೆ ನಮಗೆಲ್ಲ ಹಿಂಜರಿಕೆಯೇ ಮೊದಲಿಂದಲೂ ಕೂಡ ಆ ಭಾವನೆ. ಕಾರಣ ಅಂತ ಕೇಳಿದ್ರೆ, ಅವರ ಮಡಿಲಲ್ಲಿ ಆಡಿ ಬೆಳೆದವರು ನಾವು, ಅವರ ಅವರಿಂದಲೇ ಮಾತನ್ನ ಕಲಿತವರು ನಾವು, ಅವರಿಂದಲೇ ಜೀವನದಲ್ಲಿ ಹೆಜ್ಜೆ ಹಾಕಿ ಮುನ್ನಡೆಯಲಿಕ್ಕೆ ಕಲಿತಿರ್ತಕ್ಕಂಥ ನಾವುಗಳು ಅವ್ರ ಮುಂದೆ ಇನ್ನೇನು ಮಾತಾಡೋದು ಅನ್ನುವ ಭಾವನೆಯಿಂದಾಗಿ ಬೇರೆ ವಿಶೇಷ ಮಾತುಗಳಿಗೆ ಸಮಯವನ್ನು ತೆಗೆದುಕೊಳ್ಳಲಾರದೆ, ಗುರುಪಾದವನ್ನು ಹಿಡಿದ್ರೆ ಕಾಣದುದನ್ನು ಕಾಣಬಹುದು ಅನ್ನುವಂಥ ಅಲ್ಲಮರ ಮಾತನ್ನು ನೆನೆಸಿಕೊಂಡು ಅಂಥ ಗುರುಪಾದ ಸ್ಮರಣೆಯಲ್ಲಿ ನನ್ನ ಕರ್ತವ್ಯವನ್ನು ಸಮಾಜಕ್ಕಾಗಿ ಮಾಡ್ತಾ ಸಾಗ್ತಾ ಇದ್ದೇನೆ. ನಾನು ಗುರುಗಳಿಂದ ಕಲಿತದ್ದಿಷ್ಟೇ, ಸನ್ಯಾಸಿಯಾಗಿ ಸ್ವಾಮಿಯಾಗಿ ಮಾಡಬೇಕಾಗಿರುವುದೇನಿದೆ, ನನ್ನನ್ನು ನಂಬಿದ, ನನಗೆ ಪ್ರೀತಿಯನ್ನು ಕೊಟ್ಟು ಸಲುತ್ತಾ ಇರತಕ್ಕಂತಹ ಸದ್ಭಕ್ತರಿಗೆ, ಆತ್ಮೀಯರಿಗೆ ಒಬ್ಬ ಒಳ್ಳೆ ಗುರುವಾಗಿ, ಒಬ್ಬ ಒಳ್ಳೆ ಸ್ವಾಮಿಯಾಗಿ ಬಾಳಿದರೆ ಸಾಕು ಅನ್ನುವ ಭಾವನೆಯನ್ನು ಇಟ್ಟುಕೊಂಡು ಬಾಳ್ತಾ ಇದ್ದೇನೆ. ಅಂಥ ಭಾವನೆಯನ್ನು ಮತ್ತಷ್ಟು ಗಟ್ಟಿಗೊಳಿಸಿ ಅಧ್ಯಾತ್ಮ ಕ್ಷೇತ್ರದಲ್ಲಿ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ತಾ ಸಮಾಜ ಸೇವೆಯಲ್ಲಿ ಮುಂದುವರಿಯುವಂತಹ ಶಕ್ತಿಯನ್ನ ಪೂಜ್ಯ ಗುರುಗಳು ಕರುಣಿಸಲಿ ಅಂತ ಹೇಳಿ ಅವರ ಪಾದದಲ್ಲಿ ಬೇಡಿಕೊಂಡು ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ವಂದನೆಗಳು.
ಪೂಜ್ಯರಿಗೆ ಧನ್ಯವಾದಗಳು. ಇದೀಗ ತಾನೇ ನಮ್ಮ ಈ